ನಮಸ್ಕಾರ. ಈ ದಿನ ಜ್ಯೋತಿಷ್ಯ ಬೆಳಕು ಕಾರ್ಯಕ್ರಮದಲ್ಲಿ ಇಪ್ಪತ್ತನೇ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರದ ಬಗ್ಗೆ ನೋಡೋಣ. ಈ ಪೂರ್ವಾಷಾಢ ನಕ್ಷತ್ರದ ಅಧಿಪತಿ ಶುಕ್ರಗ್ರಹ, ರಾಶಿ ಧನುಷ್ಯ ರಾಶಿ, ಧನುಷ್ಯ ರಾಶಿ ಅಧಿಪತಿ ಗುರು. ಸೊ ಇವರಿಬ್ಬರ ಕಾಂಬಿನೇಷನ್ ಹೆಂಗಿರುತ್ತೆ ಅಂದ್ರೆ, ಗುರು ಮತ್ತು ಶುಕ್ರ ಅವರ ರಾಶಿ ಚಕ್ರದಲ್ಲಿ ಮೂರನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ, ಅಲ್ಲೇನಾದ್ರೂ ಗುರು ಮತ್ತು ಶುಕ್ರ ಕೂತಿದ್ರೆ, ಮೂರರಲ್ಲಿ ರಾಹು, ಒಂಬತ್ತರಲ್ಲಿ ಗುರು, ಹನ್ನೊಂದರಲ್ಲಿ ಶುಕ್ರ ಕೂತಿದ್ರೆ ಅವ್ರನ್ನ ಹಿಡಿಯೋರೇ ಇಲ್ಲ. ಅಷ್ಟೊಂದು ಛಲ ಇರ್ತಕ್ಕಂಥ ನಕ್ಷತ್ರ ಅದು. ಇದರಲ್ಲಿ ಹೋರಾಟಗಾರರು ಬಹಳ ಆಗಿರ್ತಾರೆ. ಇದರಲ್ಲಿ ತುಂಬಾ ಹೋರಾಟಗಾರರು, ಸಮರ್ಥರಾಗಿರ್ತಾರೆ, ಮತ್ತೆ ಸೂಕ್ಷ್ಮವಾಗಿ ಗ್ರಹಿಸುವವರಾಗಿರ್ತಾರೆ. ಯಾವುದು ಅಂದ್ರೆ, ಏನಾದ್ರೂ ಒಂದು ವಿಷಯ ಇದೆ ಅಂದ್ರೆ ಅದನ್ನ ಸೂಕ್ಷ್ಮವಾಗಿ ಗ್ರಹಿಸ್ತಾರೆ ಮತ್ತು ಸ್ವತಂತ್ರರವರು. ನೀವೇನಾದ್ರೂ ಡಾಮಿನೇಟ್ ಮಾಡಿ ಅವ್ರನ್ನ ಯಾವುದೋ ಲೆಕ್ಕಾಚಾರದಲ್ಲಿ ಕಂಟ್ರೋಲ್ ಮಾಡೋಣ ಅಂದ್ರೆ, ಸಾರಿ, ಆಗಲ್ಲ. ಯಾಕೆಂದ್ರೆ ಆ ನಕ್ಷತ್ರದ ಅಧಿಪತಿ ಶುಕ್ರ ಮತ್ತು ಧನುಷ್ ರಾಶಿ ಅಧಿಪತಿ ಗುರು ಅಲ್ಲಿ ನೋ ಕಾಂಬಿನೇಷನ್. ಬಿಟ್ಕೊಡಲ್ಲ, ಅಲ್ಲಿ ಡಾಮಿನೇಟಿಂಗ್ ಬಿಟ್ಕೊಡಲ್ಲ. ನೇರವಾಗಿ ಖಂಡಿಸುವಂತ ಗುಣ ಇರ್ತಕ್ಕಂಥದ್ದು ಪೂರ್ವಾಷಾಢ ನಕ್ಷತ್ರಕ್ಕೆ. ಖಡಾಖಂಡಿತವಾಗಿ ಹೇಳೇ ಬಿಡ್ತಾರೆ ಅವರು ಧನುಷ್ ರಾಶಿಯವರು. ಯಾಕಂದ್ರೆ ಗುರು ಇದಾನಲ್ವ ಅಧಿಪತಿ. ಮತ್ತು ಋಣಮುಕ್ತರವರು. ಯಾರ್ದೋ ಒಂದು ವಸ್ತುವನ್ನ ಏನಾದ್ರೂ ತೆಗೆದುಕೊಂಡಿದ್ರೆ, ಅವರು ಮರ್ತಿದ್ರೆ, ಇವರು ಅದನ್ನ ಹೋಗಿ ವಾಪಸ್ಸು ಕೊಡುವಂತ ಋಣವಂತರು. ಯಾರ ಋಣವನ್ನು ಇಟ್ಕೊಳ್ಳಲ್ಲ ಅವರು. ಅಷ್ಟು ಚೆನ್ನಾಗಿ ಅಂತಃಕರಣ ಶುದ್ಧಿ ಇದೆ ಅವ್ರದ್ದು. ಗುರು ಶುಕ್ರರ ಕಾಂಬಿನೇಷನ್ ಶುದ್ಧೀಕರಣ ಮಾಡುತ್ತೆ ಅಲ್ಲಿ. ಈ ರಾಶಿಯವರ ಅನ್ನೋದಕ್ಕಿಂತ ನಕ್ಷತ್ರದವರಲ್ಲಿ ಜಲಕಂಟಕ ಇದೆ ಅಂತ ಕೆಲವು ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ಅದನ್ನ ನಾವು ಎಂಟನೇ ಮನೆಯಲ್ಲಿ ನೋಡ್ಬೇಕಾಗುತ್ತೆ. ಅಲ್ಲಿ ಯಾವ ಗ್ರಹ ಕೂತಿದೆ ಅದನ್ನ ನೋಡಿ ನಾವು ಈ ಜಲಕಂಟಕ ಇದೆಯೋ ಇಲ್ಲೋ ನೋಡಿ ಹೇಳ್ಬೇಕಾಗತ್ತೆ. ಹೀಗಾಗಿ ರಾಶಿ ಚಕ್ರವನ್ನ ನೋಡಿ ಹೇಳ್ಬೋದು ನಾವು ಇದರಲ್ಲಿ. ಮತ್ತೆ ಇನ್ನು ಇದು ಏನಾಗುತ್ತೆ ಅಂದ್ರೆ, ಮನುಷ್ಯ ಗಣಕ್ಕೆ ಸೇರೋದ್ರಿಂದ ಆದಷ್ಟು ಕೆಲವು ಶುಭ ಕಾರ್ಯಗಳಿಗೆ ಇದನ್ನ ಕೊಡಲ್ಲ. ನಾರ್ಮಲ್ ಆಗಿ ಹೊಲ ಗದ್ದೆ ಕೆಲಸ ನಿಭಾಯಿಸ್ಲಿಕ್ಕೆ, ಬೋರ್ವೆಲ್ಲು ಬಾವಿ ತೋಡಿಸ್ಲಿಕ್ಕೆ ಅಥವಾ ಬೇರೆ ಇನ್ನು ಕಾರ್ಯಚಟುವಟಿಕೆ ಇದೆಯಲ್ಲ, ಅದನ್ನ ನಿಭಾಯಿಸ್ಬೋದು ಅಷ್ಟೇ. ನಾರ್ಮಲ್ ಆಗಿ ಇದು ಶುಭ ಫಲಗಳ ಶುಭ ಕಾರ್ಯಗಳಿಗೆ ನಾವು ಇದನ್ನ ಬಳಸಲ್ಲ.
ಈ ನಕ್ಷತ್ರದವರು ತಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಜಲಕಂಟಕದಲ್ಲಿ ಏನಾಗುತ್ತೆ, ನಿಮಗ್ ಗೊತ್ತಿರ್ಲಾರ್ದೇನೆ ಅಲ್ಲಿ ಗ್ರಾವಿಟಿ ಎಳಿತಾ ಇರುತ್ತೆ ನೀರಿನ ಹತ್ರ. ನೀವು ಈ ಸ್ವಿಮ್ ಬರ್ದೇ ಇದ್ರು ಕೂಡ ಅಲ್ಲಿ ಫೋರ್ಸ್ಗೆ ಎಳಿತಿರುತ್ತೆ ಆ ಒಂದು ಜಾತಕದ ಪ್ರಕಾರ. ಸೊ ಆ ಜಾತಕವನ್ನ ತೋರಿಸ್ಕೊಂಡು ನೀವು ಅದನ್ನ ಚಿಕ್ಕ ಪುಟ್ಟ ಪರಿಹಾರ ಇರ್ತದೆ, ಅದನ್ನೊಂದು ನಿಭಾಯಿಸ್ಕೊಂಡ್ಬಿಡಿ. ಫಸ್ಟ್ ಸ್ವಿಮ್ ಕಲ್ತ್ಬಿಡಿ, ಬೇರೆ ಏನಿಲ್ಲ, ಸ್ವಿಮ್ ಕಲೀರಿ, ಆಮೇಲೆ ಪೂಜೆಗಳನ್ನು ನೋಡೋಣ, ರಾಶಿ ಚಕ್ರಗಳನ್ನು ನೋಡಿಕೊಂಡು. ಓಕೆ, ಈ ದಿನದ ಇಪ್ಪತ್ತನೇ ನಕ್ಷತ್ರ, ಇನ್ನು ಏಳು ನಕ್ಷತ್ರಗಳ ರಾಶಿ ಭವಿಷ್ಯ ಇದೆ. ಇನ್ನೊಬ್ರು ಪ್ರಶ್ನೆಯನ್ನ ಕೇಳಿದಿರಿ, ಗುರುಗಳೇ ನನಗೆ ಪಾಪ ಪ್ರಜ್ಞೆ ಎಲ್ಲಿ ಮುಕ್ತಿ ಇದೆ ಅಂತ ಕೇಳಿದಿರಿ. ಪಾಪ ಪ್ರಜ್ಞೆಗೆ ಮುಕ್ತಿ ನೋಡಿ ಹೆಂಗಿದೆ ಪ್ರಶ್ನೆ. ಮುಕ್ತಿ ಎಲ್ಲಿದೆ ಅದಕ್ಕೆ? ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಆ ಕ್ಷಣದಲ್ಲಿ ನಿಮ್ಮ ಗಮನದಲ್ಲಿ ನಾನ್ ಮಾಡ್ತಾ ಇರೋದು ಪಾಪ ಪ್ರಜ್ಞೆ ಅಂತ ಬಂತು ಅಂದ್ರೆ ಅಲ್ಲೇ ಅದಕ್ಕೆ ಮುಕ್ತಿ. ನೀವು ಮಾಡೋದೇ ಇಲ್ಲಲ್ಲ ಆ ಕಾರ್ಯವನ್ನ, ಗೊತ್ತಿದ್ದು ಮಾಡಿದ್ರೆ. ಈಗ ನೋಡಿ, ಮಾಂಸಾಹಾರ ತಿನ್ಬಾರ್ದು ಅಂತ ಒಂದು ಇದೆಯಪ್ಪ. ನೀವು ಮತ್ತೆ ಮತ್ತೆ ಕುರಿ ಮೇಕೆ ಮಾಂಸ ಎಲ್ಲವನ್ನ ತಿಂತಾ ಇದ್ರೆ ಕರ್ಮ ಅಟ್ಯಾಕ್ ಆಗುತ್ತೆ, ಕರ್ಮ ಅಟ್ಯಾಕ್ ಆಗುತ್ತೆ. ಕರ್ಮ ಬೇಕಲ್ಲ, ಕರ್ಮಕ್ಕೆ ದಾರಿ ಕೊಡ್ತಾ ಇದ್ದೀರಲ್ಲ ನೀವು. ಈ ದೇಹ ಇರೋದು ಸಸ್ಯಾಹಾರವನ್ನ ಸೇವಿಸಿ ನಿಮ್ಮೊಳಗಡೆ ಇರೋ ಭಗವಂತನನ್ನ ಕಂಡುಕೊಳ್ಳಿಕ್ಕೆ ಕೊಟ್ಟಿರ್ತಕ್ಕಂಥ ಈ ದೇಹ. ಆ ಪ್ರಾಣಿ ಪಕ್ಷಿಗಳನ್ನೆಲ್ಲ ಕೊಂದು ನಿಮ್ಮ ಹೊಟ್ಟೆ ಉದಾರ ನೋಡ್ತಿದ್ರಿ ಅಂದ್ರೆ ನಿಮ್ಮ ಹೊಟ್ಟೆನೋ ಸ್ಮಶಾನನೋ? ಇಲ್ಲಿ ಬರ್ತಕ್ಕಂಥದ್ದು ಪಾಪ ಪ್ರಜ್ಞೆ. ಕೆಲವೊಬ್ರು ಹೇಳ್ಬಿಡ್ತಾರೆ ಆಹಾರ ನಿಮ್ ನಿಮ್ ಇಷ್ಟ. ಯಾವ ಇಷ್ಟ ರೀ? ಎಲ್ಲಿದ್ದೀರಾ ನೀವು? ಬಂದಿರೋದು ಯಾವುದು? ಭರತಖಂಡದ ಈ ಸತ್ಯದ ಭೂಮಿಯಲ್ಲಿದ್ದೀರಿ. ಮಾಂಸಾಹಾರವನ್ನ ಫಸ್ಟ್ ಬಿಡಿ. ಮಾಂಸಾಹಾರನೇ ಪಾಪ ಕರ್ಮದ ಮುಂದೆ ಅಲ್ಲಿ ಆ್ಯಡ್ ಆಗುತ್ತೆ, ಪಾಪ ಪ್ರಜ್ಞೆ ಹೋಗುತ್ತೆ, ಪಾಪಕ್ಕೆ ಕರ್ಮ ಆ್ಯಡ್ ಆಗುತ್ತೆ. ಯಾರಾದ್ರೂ ಮಾಂಸಾಹಾರವನ್ನ ತಿನ್ನೋರಿದ್ರೆ ದಯವಿಟ್ಟು ಈ ಕ್ಯಾಲೆಂಡರ್ ವರ್ಷ ಇಪ್ಪತ್ತಾರು, ಎರಡ್ ಸಾವಿರದ ಇಪ್ಪತ್ತಾರು ಸ್ಟಾರ್ಟ್ ಆಗುತ್ತಲ್ಲ, ಕ್ಯಾಲೆಂಡರ್ ವರ್ಷ, ಹೊಸ ವರ್ಷ ಅಲ್ಲ, ಕ್ಯಾಲೆಂಡರ್ ವರ್ಷ, ಇಲ್ಲಿಂದನೇ ಸ್ಟಾಪ್ ಮಾಡಿ. ಎಷ್ಟೋ ಪ್ರಾಣಿ ಪಕ್ಷಿಗಳು ಬದುಕೋತವೆ, ಆ ಪುಣ್ಯ ನಿಮ್ಮೆಲ್ಲರಿಗೂ ಸಿಗುತ್ತೆ. ಆ ಪ್ರಾಣಿ ಪಕ್ಷಿಗಳನ್ನ ದಯ ತೋರ್ರಿ. ಬಸವಣ್ಣವ್ರು ಹೇಳಿದಾರೆ, ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿ ಜಗಗಳಲ್ಲಿ. ದಯ ತೋರ್ರಿ. ಹ್ಮ್ ಪಾಪ ಪ್ರಜ್ಞೆ ಇದೆಯಲ್ಲ, ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಧರ್ಮದ ಒಂದು ಆಹಾರವನ್ನ ಸೇವಿಸಿ. ಓಕೆ, ಧನ್ಯವಾದಗಳು.